ಅಲ್ಲಿಗೆ ನಿಲ್ಸ್ಕೊಂಡಿದ್ದೀನಿ.
ಮಾತಾಡಿ.
ಇವತ್ತೇನು ಸಮಸ್ಯೆ ಚಾನಲ್ ಮೇಲೆ ಹಲವಾರು ಸಮಸ್ಯೆಗಳಿದ್ವು. ಆ ಸಮಸ್ಯೆಗಳನ್ನು ನಾವು ಬ ಆ ವಿಚಾರನ ಎಸ್ ಎಲ್ ಓ ಮಾಡಿ ಮಾತ್ರ ನಾವು ಹೋಗಿ ಒಂದು ದಿವಸ ಕೇಳ್ಕೊಂಡ್ವಿ. ಈ ಥರ ಸಮಸ್ಯೆಗಳಿದ್ದಾವೆ, ಅದನ್ನು ಸಾಕಷ್ಟು ದಾಖಲಾತಿ ಬಿಟ್ಕೊಡುವಂಥ ಸಮಸ್ಯೆಗಳು ತುಂಬ ಇದ್ದಾವೆ. ಅದನ್ನು ಬಂದು ನೀವು ತೆರವು ಮಾಡಿಸ್ಕೊಟ್ಟು ಇಲ್ಲಿ ಕೆಲಸ ಮಾಡೋಕ್ಕೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ಮೇಡಮ್ ಅವ್ರನ್ನ ಕೇಳ್ಕೊಂಡಾಗ ಅವರೇ ಅವರ ಈ ಇವತ್ತಿನ ದಿನ ದಿನಾಂಕ ಒಪ್ಪಿ ಅವರೇನೆ ಇಲ್ಲ ಇವತ್ತು ಬರ್ತೀನಿ, ನಿಮ್ದೇನೇ ಸಮಸ್ಯೆ ಇದ್ರೂ ಕ್ಲಿಯರ್ ಮಾಡಿಕೊಡ್ತೀನಿ ಅಂತೇಳಿ ಅವರೇನೆ ಬಂದು ಅವರು ಬಂದು ಇವತ್ತು ಚಾನಲ್ ಮೇಲೇ ಬಂದು ಕೆಲಸ ಮಾಡ್ಕೊ ಕ್ಲಿಯರ್ ಮಾಡಿಸ್ಕೊಡೋಂಥದ್ದು ಆಗಿದೆ. ಅದಕ್ಕೆ ನಾವು ಮೇಡಮನ್ನು ಅಭಿನಂದಿಸ್ತೀವಿ. ಹಾಗೆ ಇನ್ನು ಹಲವಾರು ಇನ್ನೇನು ಮುಂದೆ ಇಲ್ಲಿಂದ ಮುಂದೆ ಏನಿದೆ, ರೈತರು ದೆಬ್ಬೆಗಟ್ಟೆ ಸರ್ವೆ ನಂಬರ್ ಆಗಿರ್ಬೋದು, ಕಡೆನಹಳ್ಳಿ ಸರ್ವೆ ನಂಬರ್ ಆಗಿರ್ಬೋದು, ಅದೆಲ್ಲ ರೈತರುಗಳದ್ದು ಅವ್ರದ್ದೇ ಅವ್ರದ್ದೇ ಆದ ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತವೆ. ಅದನ್ನೆಲ್ಲದು ಬದಿಗೊತ್ತಿ ಅವರು ನಿಮ್ಮ ಸಮಸ್ಯೆಗಳನ್ನ ಸರಿ ಮಾಡ್ಕೊಂಡು ಎಸ್ ಎಲ್ ಒ ಮೇಡಮ್ ಅವರು ಖುದ್ದಾಗಿ ಅವರೇ ಬಂದು ಭರವಸೆ ಕೊಟ್ಟಿದ್ದಾರೆ, ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ನಾವು ಬಗೆಹರಿಸ್ಕೊಡ್ತೀವಿ, ನೀವು ಖುದ್ದಾಗಿ ಬಂದು ನನ್ನ ಭೇಟಿ ಮಾಡಿ ಅಂತೇಳಿ. ಆ ಥರ ಅವ್ರ ಅವ್ರನ್ನ ನೇರವಾಗಿ ಭೇಟಿ ಮಾಡಿ ರೈತರುಗಳನ್ನ ಇಲ್ಲಿ ಕೆಲಸ ನಡೆಯೋಂಥದಕ್ಕೆನ್ನ ಅಡ್ಡಿಪಡಿಸ್ದಂಗೆ ಜಾಗ ಬಿಟ್ಕೊಡ್ಬೇಕಾಗಿ ಎಲ್ಲ ರೈತರುಗಳನ್ನ ಕೇಳ್ಕೊಂತೀನಿ.